ನಮಸ್ಕಾರ ಬಂಧುಗಳೇ, polali santhu vlogs YouTube channel ವೀಕ್ಷಕರಿಗೆ ತುಂಬ ನಮಸ್ಕಾರ. ಯಾನತ್ತಲೆ ETISALAT ACADEMY ಮಸ್ತ್ ಮಲ್ಲ ಮಟ್ಟ ಪಂಚ ಬ್ಯಾರಿ ಮೇಲೆ ದಯ ಮಲ್ತದ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ. polali santhu vlogs YouTube channel ವೀಕ್ಷಣೆ ಮಾಡುವ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ ತುಂಬ ನಮಸ್ಕಾರ. ನಾನು ಹೇಳ್ತೇನೆ, BARY MELA 2025 ETISALAT ACADEMY ದುಬೈಯಲ್ಲಿ ಬಹಳ ವಿಜೃಂಭಣೆಯ ಐತಿಹಾಸಿಕ BARY MELA BYARYS CHAMBER OF COMMERCE AND INDUSTRY ಅಧ್ಯಕ್ಷರಾದ ಶ್ರೀಯುತ ಹಿದಾಯತ್ ಹಡ್ಡೂರು ರವರ ಅಧ್ಯಕ್ಷತೆಯಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಬ್ಯಾರಿ ಮೇಳ 2025. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ನೋಡ್ತಾ ಇದ್ದೀರಿ, ಜನ ಸಾಗರದಲ್ಲಿ ಹೇಳ್ತಾ ಇದೆ ದುಬೈಯ ETISALAT ACADEMY ದೊಡ್ಡ ಮಟ್ಟದ ಒಂದು ವೇದಿಕೆ. ನಮಸ್ಕಾರ.
ಅಲೆ ಕಲಟ್ಟುಗು ದೀಪಣ್ಣೆಲ್ಲೇರು.
ಅಂಚನೆ ರವಿ ಎಲ್ಲರು.
ರವಿ ರಾಮಗುಂಜ.
ನಮಸ್ಕಾರ ರವಿ ಅಣ್ಣ. ಅಂಚನೆ ಕೀರ್ತಿ ಕಿರ್ತಾಡು.
ಒಂಜಿ ಜನ ಉಂಡು. ದುಬೈ ಬೈದ, ದುಬೈಡ್ ಬ್ಯಾರಿ ಮೇಳ ಒಂದುಂಡು. ಅಲ್ಪ ಎಂಕಲ್ಲ ದೀಪಣ್ಣೆ ತಿಕ್ಕೇರು, ಬೊಕ್ಕ ಸಂತೋಷ್ ಅಣ್ಣೆ ತಿಕ್ಕೇರು. ಮಸ್ತ್ ಖುಷಿ ಅಣ್ಣ ಎಂಕ್ಲೆಗ್. ಮಂಡ ಒಂಜಿ ಒಂಜಿ ಅಪೂರ್ಪದ ವ್ಯಕ್ತಿ ಎಂಕ್ಲೆ ಮೂಲ್ ತಿಕ್ಕಿನ್ ಪತ್ತಾರೆ, ಆರ್ ತಿಕ್ಕುಜೇರು ಪತ್ತಾರೆ.
ಕರೆಕ್ಟ್, ಊರು ಬಂದಾಗ ತಿಕ್ಕದಿಜ. ರವಿಗ್ಲ ಮೆಸೇಜ್ ಮಾಡ್ತಿಲ್ಲ, ಆರ್ಲ ಬಿಸಿ ಇತ್ತೇರು. ಬಕ್ಕ ಬೋರ್ಡ್ ಬಕ್ಕ ಪಿರ ಬರ್ತನ. ಸೊ ಎಂಗ್ಲ ಅಮ್ಮೇರ್ ಪೊಲೀಸ್ ಒಟ್ಟಿಗೆ ಆಕ್ಟ್ ಮಾಡ್ತಿತ್ತ. ರವೀಂದ್ರ ಮುರಣಿ ಅನ್ನ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪಿಕ್ಚರ್ ಯಾರನ್ನ ಪುಳಿ ಉಂಚಿಟ್ಲ ಸೂಪರ್ ಆಕ್ಟ್ ಆದಿತ್ತು. ತ್ರಿಶೂಲ ಪಲ ಪನೊಂದಿಪ್ಪೇರು. ಸೊ ಕೀತ್, ಸೊ ಮಸ್ತ್ ಖುಷಿ ಅಂಡ್ ದುಬೈ ತಿಕ್ಕದು ಬ್ಯಾರಿ ಮೇಲೆ.
BARY MELA ಐತಿಹಾಸಿಕ ಬ್ಯಾರಿ 2025 ಎಂಚ ಅನ್ಸುತ್ತೆ ಸಡನ್ ನೀರಿಗೆ?
Super super sir, super.
ಜನಸಾಗರ ಎಂಚ ಉಂಟು?
ಯೋ ಪಂಡದ ಸುಖ ಇಜ್ಜವು ಆ ನಮೂನೆದ ಜನ. ಪಕ್ಕ ಮುಲ್ಪದ ನಮ್ಮ ಊರ್ದಕುಲು ಇಪ್ಪು.
ಖಂಡಿತ BYARYS CHAMBER OF COMMERCE ಖುಷಿ ಮಸ್ತ್ ಖುಷಿ ಆಂಡ್.
identify ಮಲ್ಪೆರೆ ಎಂಕ್ಲೆನ್. ಮಸ್ತ್ ಖುಷಿ ಅಣ್ಣ.
ಇರ್ನಿಗ್ಲ ಫ್ಯೂಚರ್ ಆಲ್ the best. ನನ್ನಲಾತ ಪ್ರಾಜೆಕ್ಟ್ ಹೊಸ ಹೊಸ ತಿಕ್ಕಡಿ.
Thank you so much, thank you so much. ಆಯ್ತೊಟ್ಟುಗಾಲೆ main ಮೇರು, ಮೈನ್ ಮೇರು.
ರವಿಯನ್ನೇ, ರವಿಯನ್ನೇ ನಮ್ಮ
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಬೈದುಂಡು.
ಇದಕ್ಕೆಲ್ಲ ರವಿ ಶೋ ಒಂದುಂಟು.
ಪಿಕ್ಚರ್ ತೂತು ಜರ ಪೂರಾ ತೂಲೆ, ಸಪೋರ್ಟ್ ಮಲ್ಪಲೆ ರವಿ ಅಣ್ಣಿ.
ರವಿ ರಾಮಕುಂಜ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಸ್ತ್ ತುಳು ಚಿತ್ರ ಆಕ್ಟ್ ಮಲ್ದಿರು. ಅಂಚನೆ ರಂಗಭೂಮಿ ಕಲಾವಿದೆ, ಸ್ಟೇಜ್ ಆರ್ಟಿಸ್ಟ್ ಇನ್ನೂ ಅನ್ಪಾರೆ. ಇನ್ನೊಂದು ಯಾರನ್ನ ಸ್ಕ್ರಿಪ್ಟ್ ಉಂಡು. ಖಂಡಿತವಾದ ಐಕ್ಲ ಆಲ್ the best.
Beary ಮೇಳಡ್ ಬ್ಯಾರಿ ಸ್ಕಿಟ್ ಮಲ್ತೊಂದುಲ್ಲ. ಇಸ್ಮಾಯಿಲ್ ಮುಡ್ಶೆಡ್ಡೆನೆಕ್ ಡೈರೆಕ್ಷನ್ ಮಲ್ತೊಂದುಲ್ಲೇರ್. ಕೀತ್ ಫುಟ್ಟಾಡು ಲೈಕ್ ಮ್ಯೂಸಿಕ್ ಮಲ್ತೊಂದುಲ್ಲೇರ್. ಸೊ ನಿಕಲ ಪೂರ ಆಶೀರ್ವಾದ ಉಪ್ಪಾಡು, ಬ್ಲೆಸ್ಸಿಂಗ್ ಉಪ್ಪಾಡು. Thank you.
ಐತಿಹಾಸಿಕ BARY MELA 2025 ತುಂಬಾ ಬಹಳ ವಿಜೃಂಭಣೆ ನಡೀತಾ ಇದೆ. ವಿವಿಧ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಸ್ತು ಪ್ರದರ್ಶನ ಹಾಗೂ ಉದ್ಯೋಗ ಮೇಳದ ಜೊತೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ತುಂಬಾ ಹೆಮ್ಮೆ ಆಗ್ತಾ ಇದೆ. ದುಬೈಯ ಪುಣ್ಯ ಮಣ್ಣಿನಲ್ಲಿ ಇಷ್ಟು ದೊಡ್ಡ ಮಟ್ಟ ಸರಿಸುಮಾರು 15,000ಕ್ಕೂ ಮಿಕ್ಕಿ ಪ್ರೇಕ್ಷಕರು ಆಗಮಿಸಿ ಬ್ಯಾರಿ ಮೇಳ ವಿಶೇಷ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ನೋಡ್ತಾ ಇದ್ರೆ ಜನ ಸಾಗರವೇ ಸೇರಿದೆ. ETISALAT ACADEMY ತುಂಬಿ ತುಳುಕ್ತಾ ಇದೆ. ಜಾಬ್ ಫೇರ್ ಇರ್ಬೋದು, ಬೇರೆ ಬೇರೆ ಉದ್ಯೋಗದ ಒಂದು ನೋಡ್ತಾ ಇದ್ರೆ ಕೌಂಟರ್ ಅನ್ನು ಏರ್ಪಾಡು ಮಾಡಿದ್ದಾರೆ. ಜಾಬ್ ಫೇರ್ ಅಂತ ತುಂಬಾ ಜನ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಜಾಬ್ನ ಒಂದು ಆಪರ್ಚುನಿಟಿ ಸಿಗುತ್ತೆ. ಹಾಗೆ ಬೇರೆ ಬೇರೆ ವಿವಿಧ ಸ್ಟಾಲ್ ಇದೆ. ನಮ್ಮ ಮಂಗಳೂರಿನ ದಾಸ್ ಪ್ರಕಾಶ್ ಇರ್ಬೋದು, ಮ್ಯಾಂಗ್ಳೂರ್ ಕೆಫೆ ಇರ್ಬೋದು, ಮತ್ತೆ ಹಲವಾರು ಬೇರೆ ಸಮುದಾಯದ ಬೇರೆ ಬೇರೆ ತಿಂಡಿ ತಿನಿಸು ಖಾದ್ಯಗಳು ಹಾಗೂ ರಿಯಲ್ ಎಸ್ಟೇಟ್ ಇರ್ಬೋದು. ತುಂಬಾ ದೊಡ್ಡ ಮಟ್ಟದಲ್ಲಿ ಸರಿಸುಮಾರು 70ಕ್ಕೆ ಸ್ಟಾಲ್ ಇದೆ.
ಜನ ಎಲ್ಲಿ ನೋಡಿದರು ಜನ, ಎಲ್ಲಿ ನೋಡಿದರು ಜನ. ಸರ್ವಧರ್ಮದ ಸಮನ್ವಯ ಅಂತ ಹೇಳ್ಬೋದು. BYARY MELA 2025 ಖುಷಿ ಆಗುತ್ತೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಪ್ರಪ್ರಥಮ ಬಾರಿಗೆ ನಾವಂತೂ ವೀಕ್ಷಿಸುವುದು ದುಬೈಯ ಪುಣ್ಯ ಮಣ್ಣಿನಲ್ಲಿ. ಬಹಳಷ್ಟು ಕಾರ್ಯಕ್ರಮ ಆಗ್ತಾ ಇದೆ. ಇತ್ತ ಒಂದು ಮೈದಾನದಲ್ಲಿ, ETISALAT ಒಂದು ಗ್ರೌಂಡ್ ನಲ್ಲಿ ಇಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಶ್ರೀಯುತ ಹಿದಾಯತ್ ಅಡ್ಡೂರ್, ಅಧ್ಯಕ್ಷರು, BCCI, Bearys Chamber of Commerce and Industry, ಇವರ ಸರ್ವ ಪದಾಧಿಕಾರಿ ಸದಸ್ಯರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಇಂಥ ಇನ್ನಷ್ಟು ಕಾರ್ಯಕ್ರಮ ನೆರವೇರಲಿ. ಬ್ಯಾರಿ ಸಮುದಾಯದ ನೋಡ್ತಾ ಇದ್ದೀರಿ, ದಾಸ್ ಪ್ರಕಾಶ್ನವರದ್ದು ಸ್ಟಾಲ್ ಹಾಕಿದ್ದಾರೆ. ನೀವು ದಾಸ್ ಪ್ರಕಾಶ್, ಇದು ಕರಮದಲ್ಲಿದೆ. ಮೇಳ 2025 ಐತಿಹಾಸಿಕ ಈ ಒಂದು ಕಾರ್ಯಕ್ರಮ ಬೈದ ಮಸ್ತ್ ಮಲ್ಲ ಮಟ್ಟದ ನಡ್ತೊಂದು ಮುಲ್ಪ ತೋಂದುಲ್ಲರ್ ಮ್ಯಾಂಗ್ಳೂರ್ ಕೆಫೆ, ಪ್ರಶಾಂತ್ ಶೆಟ್ಟಿ ದಾಬಾ, ಅಲ್ಗಿ ಸಸ್ರ ಮಕ್ಕಳು ರೆಸ್ಟೋರೆಂಟ್ ಉಂಟು. ಊರ್ದ ಸ್ಟೈಲ್ ಮರವೈ ಪಂಡಿతులు ಫೇಸ್ ಮಲ್ತುಂದ್ಲೆ ವರ್ಷಕೊಂಡು ಪೂರ ಊರ್ದ ಬಗೆ ಬಗೆ ತಿಂಡಿನ ಸಣ್ಣ ಹೊರ ಭೇಟಿ ಕೊರಲೆ. ಅಲ್ಗಿ ಸಸ್ ಉಂಟು, ಮ್ಯಾಂಗ್ಳೂರ್ ಕೆಫೆ, ದಮಸ್ಕೋ ಸ್ಟ್ರೀಟ್ ರೋಡ್ ಉಂಟು, ನಮ್ಮ ದುಬೈ ಗ್ರೌಂಡ್ ಅಪೋಸಿಟ್ ಆಪುಂಡು. ಅಂಚನೆ ದಾಬಾ ರೆಸ್ಟೋರೆಂಟ್ ಉಂಟು. ತಪ್ಪದೆ ಭೇಟಿ ಕೊರಲೆ. Thank you. ಒಳ್ಳೆ ದೀಪಕಣ್ಣ.
ನಮಸ್ಕಾರ. ಫಸ್ಟ್ ಟೈಮ್ ಈ ಟೈಪ್, ಈ ಲೆವೆಲ್, ಈತ್ ಜನಸಾಗರ ಇತ್ತಿನ ಒಂಜಿ ಬ್ಯಾರಿ ಮೇಳ ತೂಪುಂಡು. ಬಾರಿ ಖುಷಿ ಅಂಡ್ ಊರ್ದಕ್ಲು ಮಸ್ತ್ ಜನ ತಿಕ್ಕಿಯರು. ಓಕೆ, ದುಬೈಡ್ ಒಂಜಿ 10,000 ಪ್ಲಸ್ ಜನ. ಒಂಚೂರು ಜನ ತೋಜಲ ಒಂಚೂರು.
ಖಂಡಿತ, ಅಕ್ಲ ಎಕ್ಸ್ಪೆಕ್ಟೇಷನ್ ಆಕ್ಚುಲಿ 10 ಉಂಟು ಜನ.
ಐತ ಮಿತ್ತು ಜನ ಉಂಡು.
ಲೆವೆಲ್ ತೂವೊಂದುಲ್ಲರು ಪ್ರತಿ ಒಂಜಿ
So, ಬಾರಿ ಕಂಡಪಟ್ಟೆ ಜನ ಸೇರ್ಬೇರು, ಬಾರಿ ಖುಷಿ ಆಂಡ್.
ಮಲ್ಲ ವೇದಿಕೆ ಸ್ಟಾಲ್ ತೂನನೆ ಖುಷಿ ಆಪುಂಡು. ಸರಿ ಸುಮಾರು 20 ಮಿತ್ತು ಸ್ಟಾಲ್ ಉಂಟು. ಇದೇ ತಡ್ಡೂರು ಮೆರ್ನ ಅಧ್ಯಕ್ಷತೆ Bearys Chamber of Commerce and Industry ಮೊಕಲೊಂಜಿ ಮುತಾಲಿಕೆ ನಡಪುನಂಚಿನ ಬ್ಯಾರಿ ಮೇಳ ಐತಿಹಾಸಿಕ ಅಂಡ ಐತಿಹಾಸಿಕ ಮನೋಳಿ ಅನ್ಪರಣ್ಣ.
ಕರೆಕ್ಟ್ ಕರೆಕ್ಟ್
ಈ ಜನಸಂಖ್ಯೆ ತುನ ಗೊತ್ತಾಪುಂಡು. ಈ ಬಯ್ಯದ ಪೊರ್ತು ನನಲಾತ್ ಜನ ಸೇರೊಂದುಲ್ಲರದೆ.
ಅಂದಂದು.
ಅಕ್ಲನ ಎಕ್ಸ್ಪೆಕ್ಟೇಷನ್ ಮಿತ್ತು ಪೋಂದು ತೋಜುಂಡು. ಬಾರಿ ಶೋಕದ.
ಬಾರಿ ಶೋಕದ ಒಂಜಿ ಅರೇಂಜ್ಮೆಂಟ್ಸ್, ಎಂಕ್ಲೆಗ್ಲ ಖುಷಿ ಅಂಡ್.
ಖುಷಿ ಅಂಡ್, ಖುಷಿ ಬ್ಯಾರಿ ಮೇಳ 2025 ವಿಶೇಷ.
ಸೊ ಇಂಚಿನನೇ ನಮ್ಮ ಊರ್ದಲ ಮಸ್ತ್ ಪ್ರೋಗ್ರಾಮ್ ಒಂದು ಪೋರ್ಡ್. ಸೊ ಪ್ರತಿ ಒಂಜಿ ಸಂಘ ಸಂಸ್ಥೆ ಈ ಲೆವೆಲ್ ಬರಡು ಬಾರಿ ಖುಷಿ ಅಂಡ್ ಸಂತೋಷ ಇರಗಂಜ ಅಂಡ್.
ಮಸ್ತ್ ಖುಷಿ ಅಂಡ್. ದುಬೈ ಈತ್ ಮಲ್ಲ ನಮ್ಮ ಪೆರ್ಮೆದ ಕರ್ಮಭೂಮಿ ಅತ್ತೆ, ನಮ್ಮ ಪುಣ್ಯಭೂಮಿ, ಕರ್ಮಭೂಮಿ ಅಂತ ಬನ್ನೊಳಿ. ಬ್ಯಾರಿ ಮೇಳ ಐತಿಹಾಸಿಕ ಅಂತ ಪನೊಂದುಲ್ಲೆರ್. ಖಂಡಿತವಾದ ಐತಿಹಾಸಿಕ ಒಂಜಿ ಯಾವ ರೀತಿಯ ಕೊರತೆ ಇಜ್ಜಿ. ಆತು ಶೋಕದ ಆಯೋಜನೆ ಬಾರಿ ಸಿಸ್ಟಮೆಟಿಕ್ ಆದ್ ಪೋಂದುಂಡತೆ. ಜನ ಸಾಗರ ಬತ್ತಿತ್ತಲ್ಲ, ಅಕ್ಲೆಗ್ ಕುಲ್ಲುನ ವ್ಯವಸ್ಥೆ ಅದು ಬೇತೆ ಬೇತೆ ಸ್ಟಾಲ್ಡ್ ತನ್ನ ಫಲಾರ ವ್ಯವಸ್ಥೆ ಅದು ವನಸ್ತ ಅದು ಮಸ್ತ್ ಅರೇಂಜ್ಮೆಂಟ್ ಮಲ್ದಾರೆ.
ಬಾರಿ ಮಸ್ತ್ ಮಸ್ತ್ ಸ್ಟಾಲ್ ಉಂಡು, ಖುಷಿ ಅಂಡ್.
ಮಸ್ತ್ ಖುಷಿ ಅಂಡ್. ಉದ್ಯೋಗ ಮೇಳ, ಜಾಬ್ ಆಪರ್ಚುನಿಟಿ ಕೊರೊಂದುಲ್ಲೆರ್. ಅವು ಒಂಜಿ ಇನ್ವೆಸ್ಟರ್ ಅದು ಬೇತೆ ಬೇತೆ ಒಂಜಿ ಪ್ಲಾಟ್ಫಾರ್ಮ್ ಉಂಟು.
ಕರೆಕ್ಟ್ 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 ಆವಡ್ ಮಾತೆರೆಗ್ಲ.
ದೇವರ ನಾಲ್ಪಡೆ ಮಸ್ತ್ ಖುಷಿ ಅಂಡ್ ಆಲ್ the best. Beary ಮೇಳ ಮಾತಾ ಮಲ್ತಿನ ಮುತಾಲಿಕೆ ಮಲ್ತಿನ ಮಾತಿರಲ್ಲ. Thank you so much.
ಒಂದು ಮುಲ್ಪದ ಆಡಿಯನ್ಸ್. BARY MELA 2025 ಜನಸಾಗರ ಮೇಲೆ ಜನಸಾಗರ. ಐತಿಹಾಸಿಕ ಬ್ಯಾರಿ ಮೇಳ ದುಬೈ ETISALAT ACADEMYಯಲ್ಲಿ ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ನಡೀತಾ ಇದೆ. ವಸ್ತು ಪ್ರದರ್ಶನ ಹಾಗೆ ಉದ್ಯೋಗ ಮೇಳ ಇರಬಹುದು, ಮಕ್ಕಳಿಗೆ ಆಟ ಆಡುವ ಗೇಮ್ಸ್ ವ್ಯವಸ್ಥೆ ಸಹ ಮಾಡಿದ್ದಾರೆ. ತುಂಬಾ ಜಾತ್ರೆ ಅಂತ ಹೇಳ್ಬೋದು. ಇದೊಂದು ತುಂಬಾ ದೊಡ್ಡ ಮಟ್ಟದ ಜಾತ್ರೆ. ನೋಡ್ತಾ ಇದ್ದೀರಿ, ಐತಿಹಾಸಿಕ ಬ್ಯಾರಿ ಮೇಳ 2025. ಐತಿಹಾಸಿಕ ಬ್ಯಾರಿ ಮೇಳ 2025 ದುಬೈ ETISALAT ACADEMY ಬಹಳ ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆ ನಡೀತಾ ಇದೆ. ಸರಿಸುಮಾರು 10,000ಕ್ಕಿಂತಲೂ ಮಿಕ್ಕಿ ಪ್ರೇಕ್ಷಕರು ಕಾಣ್ತಾ ಇದ್ದೀರಿ ನೀವು. ತುಂಬಾ ಒಳ್ಳೆ ದೀಪ. ನಮಸ್ತೆ, ಎಂತ ಆಗುತ್ತೆ? ಎಂಚ ಆಗ್ಬಿಡು ಮೇಳ 2025 ದುಬೈ?
ಊರು ಬತ್ತಿ ಲೆಕ್ಕ ಅಂಡೋರ.
ಊರು ಜನ ಜಾತ್ರೆ.
ಹೊರ ಜನ ಜಾತ್ರೆ.
ಅದೇ.
ಜನ ಜಾತ್ರೆ, ಜನ ಜಂಗುಳಿ.
ಜನ ಜಂಗುಲಿ ತೂವೊಂದುಲಾರು ತೂವೊಂದು ತೊಚ್ಪೊಂದು ಜನ ಜಾತ್ರೆ. ಒಂದು ಮೇನ್ ಎಂಟ್ರೆನ್ಸ್ ಏನ್ ಪ್ರದೀಪಣ್ಣ?
Correct correct.
Main entrance ಜನ ನಮಲ ಬರೊಂದುಲೇರು. ಬಯ್ಯದ ಒಂಜಿ 5:30 ಗಂಟೆದ ಪೊರ್ತು ಆಂಡಲ ಕಾಡಿರ್ದಿಂಚಿ ಜನನೇ ಜನ.
ನಾವು 10 ಗಂಟೆ ಮುಟ್ಟ ಉಂಡು ಇಲ್ಲಿ.
ಶೋಕಡು ಸಾಂಸ್ಕೃತಿಕ ಕಾರ್ಯಕ್ರಮ ನಡ್ತೊಂದುಂಡು. ಎಂಕುಲ ಮುಲ್ಪನೆಲ್ಲ ಮಸ್ತ್ ಖುಷಿ ಒಂದುಂಡು. ನಮ್ಮ ಮೇರುವತ್ತೆ ಅಧ್ಯಕ್ಷರು, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಶ್ರೀಯುತ ಶಶಿಧರ್ ನಾಗರಾಜ್.
ತುಂಬ ಇದು.
ಸಚಿನ್ ನಮಸ್ತೆ. ಸಚಿನ್ ನಮಸ್ತೆ. ಕರ್ನಾಟಕ ಸಂಘದ ಅಧ್ಯಕ್ಷ ಶಶಿಧರ್ ನಾಗರಾಜ್.
ಬೇಡಲ್ಲ ಪಾತಿರ ನಮಗಿಲ್ಲ.
ಹೌದೌದು. ಭಟ್ರ ಇಂಚುತ್ತಲೇ ಜನಸಾಗರ ಕಿಕ್ಕಿರಿದು ತುಂಬಿದೆ. ETISALAT ACADEMY ನೋಡ್ತಾ ಇದ್ದೀವಿ. ಬ್ಯಾರಿ ಮೇಳ ಐತಿಹಾಸಿಕವಾಗಿ ನಡೀತಾ ಇದೆ. ಇಷ್ಟು ದೊಡ್ಡ ಮಟ್ಟದ ವೇದಿಕೆ, ಬೃಹತ್ ಸಭಾಂಗಣ. ಈಗಾಗಲೇ ಜನ ಸಾಗರ ಹರಿಯುತ್ತಾ ಬರುತ್ತಿದೆ, ಹರಿಯುತ್ತಿದೆ. ಜನ ಸಾಗರವೇ ಸಾಗರ. ಸ್ಪೋರ್ಟ್ಸ್ ಲಿಸರ್ ಕ್ಲಬ್ ETISALAT ACADEMYಯಲ್ಲಿ ವಿಜೃಂಭಣೆ ಜಾತ್ರೆ. ದೀಪನ ಇಂಚ ಒಂದೊಂದು ಐತಿಹಾಸಿಕ ಬ್ಯಾರಿ ಮೇಳ 2025 ಬನ್ಲಿ, ಒಪಿನಿಯನ್ ಬನ್ಲಿ.
ಬಾರಿ ಗಮ್ಮತ್ತಾಂಡ್ ಮಾರ. ಕೆಲವು ಸ್ಟಾಲ್ ಉಪಾಯ ಹಾಕಲ್ಲ.
ಆತಾ?
ಕೆಲವು ಫುಡ್ ತಿಂಡ.
ಅಚ್ಚೆ ಮರವೈ ಪುಂಡಿ, ಕೋರಿ ಪುಂಡಿ, ಕೋರೊಟ್ಟಿ ಹೇ ಅತ್ತೆ ನಮ್ಮನ ಮಂದ ಫುಡ್, ನಮ್ಮನ ಮಂದ ಸ್ಟಾಲ್.
ಅಂದ.
ಇಂಚಿನ ಜನ ಮಾರ.
ಖಾಲಿ ಗಾಡಿ ತೋಜಾಲಗೆ
ತೂತಾರೆ ದುಬೈ ಫಸ್ಟ್.
ಅಂತ.
ಇಂಚಿನ ಗಾಡಿ ಮಾರ, ಚಿಕ್ ಗಾಡಿ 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 ತೋಂದುಲರು ತುಲೆ. ದುಬೈಡ್ ಮಸ್ತ್ ಮಲ್ಲ ಮಟ್ಟಡ್ ರಿಯಲಿ ಮಸ್ತ್ ಖುಷಿ ಒಂದೊಂದು.
ಪತ್ತು.
BARYS CHAMBER OF COMMERCE AND INDUSTRIES ಇತ್ತು ಮಲ್ಲ ಒಂಜಿ ಆಯೋಜನೆ. ಗಾಡಿ ಗಾಡಿ ತೂಂದುಲರು ಪಾರ್ಕಿಂಗ್ ಐತೆ.
Ashok Bailur, ನಮಸ್ಕಾರ, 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 ನಮಸ್ಕಾರ. ಗಾಡಿದ ಜನಜಾತ್ರೆನೆ ತೋಜೊಂದುಂಡು. ಬ್ಯಾರಿ ಮೇಳ ತೋಂದುಲ್ಲ. ಈತ್ ಮಲ್ಲ ಮಟ್ಟದ ಪಾರ್ಕಿಂಗ್ ಇಲ್ಲ. ಯಾವೊಂದು ಆತ್ ಜಾಗಡ್ ಗಾಡಿ ನುಂತದಿರ್. ETISALAT ACADAMEY ಒಂಜಿ ನಡಪುನಂಚಿನ ಬ್ಯಾರಿ ಮೇಳ ಮಸ್ತ್ ಶೋ ಕೊಡು ವಿಜೃಂಭಣೆ ನಡ್ತೊಂದುಂಡು. polali santhu vlogs YouTube channel ತುಪಿನ ಮಾತ್ರ ಇನ್ನ ಆತ್ಮೀಯರಿಗೆ ತುಂಬ ಹೃದಯದ ಧನ್ಯವಾದ. ಸಪೋರ್ಟ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಲ್ಪ್ಲೆ. ಧನ್ಯವಾದ, thank you. ತೋಂದುಲ್ಲರ್ ನನಲಾತ್ ಜನಕುಲ್ನ ಸಭೆ ಸೇರೊಂದುಂಡು. ಮಲ್ಲ ಜಾತ್ರೆನೆ ಪನೊಲಿ. ಸುರುತ ಸರ್ತಿ ಈತ್ ಮಲ್ಲ ಮಟ್ಟದ ಯಶಸ್ವಿ ಈ ಕಾರ್ಯಕ್ರಮ BARY MELA 2025 ಐತಿಹಾಸಿಕವಾಗಿ ನಡೀತಾ ಇದೆ ದುಬೈಯ ಪುಣ್ಯ ಮಣ್ಣಿನಲ್ಲಿ. ತೋಂದುಲ್ಲರ್ ಈತ್ ಉದ್ದ ಸಾಲು ದೀಪ ನೆಂಚ ಒಂದೊಂದು ಗಾಡಿ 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 ದುಬೈದ ಸೂಪರ್. ಎಂಗ್ಲಟ್ಟಿಗೆ ದೀಪಕ್ ಪಾಲಾಡ್ ಒಂದು ಒಲ್ಪಂಡ ಎಂಗ್ಲ ಗಾಡಿ ಹೆಂಗ್ ನಾಡೊಂದಿಲ್ಲ ಎಂಕುಲು ಆತ ಗಾಡಿ ಉಂಟು. ನನಲ ಸಭೆ ಸೇರೊಂದುಂಡು. ಐತಿಹಾಸಿಕ ಜಾರಿ ಮೇಳ ತೋಂದುಲರು, ತೋಂದುಲರು, ತೋಂದುಲರು. ಗಾಡಿ ಗಾಡಿ ಓಲ್ ಪಂಡಲ ಗಾಡಿ ತೋಜೊಂದುಂಡು. ತೋಂದುಲರು ಒಂದು ಮೈನ್ ಎಂಟ್ರೆನ್ಸ್ ಆಕ್ಚುಲಿ ಆಂಡಲ ಎಂಕುಲು ಆತ ದೂರ ನಡ್ತೊಂದು ಬರೊಂದಿಲ್ಲ. ಇವತ್ತು ಮಲ್ಲ ಜನ ಸಾಗರ ನೆಟ್ಟೆ ಗೊತ್ತಾಪುಂಡು. ETISALAT ACADEMY the ಒಂಜಿ ಮೈನ್ ಎಂಟ್ರೆನ್ಸ್ ಉಲ್ಲದ. ಮುಂದೆ ಮೈನ್ ಎಂಟ್ರೆನ್ಸ್. ಐತಿಹಾಸಿಕ BARY MELA 2025 ವಿಶೇಷ ಕಾರ್ಯಕ್ರಮದಲ್ಲಿ ದಾಬಾ ರೆಸ್ಟೋರೆಂಟ್, ಪ್ರಶಾಂತ್ ಶೆಟ್ಟಿ ಮಾಲೀಕತ್ವದ ದಾಬಾ ರೆಸ್ಟೋರೆಂಟ್ ನ ಒಂದು ಮ್ಯಾಂಗ್ಳೂರ್ ಕೆಫೆ ಸ್ಟಾಲ್ ಇದೆ, ನೋಡ್ತಾ ಇದ್ದೀರಿ. ದಾಬಾ ಮ್ಯಾಂಗ್ಳೂರ್ ಕೆಫೆ ಗೀಸಸ್ನಲ್ಲಿ ರೆಸ್ಟೋರೆಂಟ್. ತುಂಬಾ ಒಳ್ಳೆಯ ಸಾಂಪ್ರದಾಯಿಕ ಶೈಲಿಯ, ಮಂಗಳೂರು ಹಾಗೂ ಉಡುಪಿ ಶೈಲಿಯ ಎಲ್ಲ ಬಗೆಯ ಖಾದ್ಯ ತಿಂಡಿ ತಿನಿಸು ಸಿಗುವಂತಹ ಈ ರೆಸ್ಟೋರೆಂಟ್ ನ ಒಂದು ಸ್ಟಾಲ್ ಇದೆ ಬ್ಯಾರಿ ಮೇಳದಲ್ಲಿ. ಮ್ಯಾಂಗ್ಳೂರ್ ಕೆಫೆ ಕುಡ್ಲ ಶೈಲಿಯ ಬೇತೆ ಬೇತೆ ಬಗೆಯ ತಿಂಡಿ ತಿನಿಸು ಮಲ್ಪದಿಗೆ ಒಂದೊಂದು ಮರವೈಪುಂಡು, ಕೋರಿ ತಿಂಡಿ, ಬೋರ್ ಐಟಮ್ಸ್ ಉಂಟು. BARY MELA 2025 ವಿಶೇಷ ಸ್ಟಾಲ್. ಬ್ಯಾರಿ ಮೇಳ 2025 ಮಸ್ತ್ ಮಲ್ಲ ಮಟ್ಟದ ಎತಿಸಲಾಟ್ ACADEMY ನಡ್ತೊಂದುಂಡು. ಜನ ಸಾಗರ, ಜನ ಸಾಗರ, ಅದೇ ಭಯಂಕರ ಜನ.
ಸಾಗರವೇ ಸಾಗರ, ಸಾಗರ ಹರಿದು ಬಂದಿದೆ.
ಎಲ್ಲ ದುಬೈಯಲ್ಲಿ, ಎಲ್ಲ ETISALAT ACADEMYಯಲ್ಲಿ ಇದ್ದಾರೆ.
ಬೆಳಿಗ್ಗೆ ಖಾದಿರ್ ಅವರ ಆಗಮನ ಆಗಿದೆ.
ಖಾದರ್, ಯೂಟ್ಯೂಬ್ ಖಾದರ್, ಯೂಟ್ಯೂಬ್ ಖಾದರ್ ಬಂದಿದ್ದಾರೆ.
ಬೆಳಿಗ್ಗೆ ಖಾದಿರ್ ಅವರು ಬಂದು ಹೋಗಿದ್ದಾರೆ.
ಹೌದು.
ಈಗ ಸಾಯಂಕಾಲ ಪುನಃ ಬರ್ತಾ ಇದ್ದಾರೆ.
ಸಮಾಗಮ.
ಆಲ್ಮೋಸ್ಟ್ 15,000 ಜನಕ್ಕಿಂತ ಮೇಲೆ ಇದ್ದಾರೆ ಅಲ್ಲಿ ಇಲ್ಲಿ.
BCCI. 10,000 ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅದಕ್ಕಿಂತ ಹೆಚ್ಚಿದೆ.
ಅದಕ್ಕಿಂತ ಹೆಚ್ಚಿದೆ.
ಈಗ ಸಾಯಂಕಾಲ ಇನ್ನೂ ಜನ ಸೇರ್ತಾ ಇದ್ದಾರೆ. ಈಗ ಸಂಗೀತ ರಸಮಂಜರಿ ಕಾರ್ಯಕ್ರಮ ಕೆಲವು ಕ್ಷಣ ಆಗ್ತಾ ಇದೆ. ಬ್ಯಾರಿ ಮೇಳ ಸಮಾಗಮ.